ನಮಸ್ತೆ ಸರ್, ನನ್ನ ಹೆಸರು ಯತೀಶ್ ಕುಮಾರ್ ಅಂತ. ನಾವು ಇಲ್ಲಿ JP ನಗರ, ಇದು ರಿಂಗ್ ರೋಡ್ ಹತ್ರ ಇದ್ದಿದ್ದು ಸರ್. ಕೊಪ್ಪಲೂರು ಇದರಲ್ಲಿ 4 ವರ್ಷದಿಂದ ಇಲ್ಲೇ ಮನೇಲಿ ವಾಸವಾಗಿದ್ವಿ ಸರ್. ನಿನ್ನೆ ನಾವು ದೇವ್ರದ್ದು ಪೂಜೆಗೆ ಅಂತ ನೆಲಮಂಗಲದ ಹತ್ರ ಇರೋ ಮಧುರೆ ದೇವಸ್ಥಾನಕ್ಕೆ ಹೋಗಿದ್ವಿ ಸರ್. ಬೆಳಗ್ಗೆ ಒಂದು 11 ಗಂಟೆಗೆ ನಾನು ನಮ್ಮಮ್ಮ ಹೊರಟ್ವಿ. ಸೊ ಬರೋದು ರಾತ್ರಿ 1:30 ಆಗಿತ್ತು ಸರ್. 1:30 ರಾತ್ರಿ ಬಂದಾಗ ಯಾರೋ ಮನೆ ಬಾಗಿಲು ಓಪನ್ ಆಗಿತ್ತು ಸರ್. ಯಾರೋ ಮನೆ ಬಾಗಿಲಿದ್ದು ಓಪನ್ ಮಾಡಿದಾರಲ್ಲ ಅಂತ ನಾನು ನಮ್ಮಮ್ಮ ಗಾಬರಿಲಿದ್ವಿ. ನಮ್ಮಮ್ಮ ಸ್ವಲ್ಪ ಗಾಬರಿಲಿ ಕೂಕೊಂಡ್ರು. ಸೊ ಕೂಕೊಂಡಿದ್ದ ತಕ್ಷಣ ನಮ್ಮ ಮನೆಯಿಂದ 3 ಜನ ಓಡ್ ಬಂದರು ಸರ್. ಓಡ್ ಬಂದಿದ ತಕ್ಷಣ ನಾವು ಏನು ಅಂತ ಇದಕ್ಕೂ ಅಂತ ಹೋದ್ವಿ. ಸೊ ಒಬ್ಬರು ಬಂದು ಕೈಯಲ್ಲಿ ವೆಪನ್ಗಳಿತ್ತು ಸರ್, 3 ಜನ ಕೈಯಲ್ಲೂ. ಸೊ ಒಬ್ಬರು ಬಂದು ನಮ್ಮಮ್ಮನಿಗೆ ಎದುರಿಸೋ ಥರ ಹತ್ರದಲ್ಲೇ ಇದ್ದರು.
ಯಾರಾದರೂ ಪೂಜೆ ಮಾಡ್ತಿದ್ದಾನೆ,
ನಾನು ಸ್ವಲ್ಪ ಈ ಕಡೆಗೆ ಬಂದು ಅವ್ರು 3 ಜನ ಹತ್ತಿಸ್ಕೊಂಡು ಓಡೋದೆ ಸರ್. ಹೆಚ್ಚು ಕಮ್ಮಿ ಒಂದು 150 ಮೀಟ್ರ್ ಗಂಟ ಓಡಿಸ್ಕೊಂಡು ಹೋದೆ. ಸೊ ಮಧ್ಯದಲ್ಲಿ ನನಗೂ ಒಂದು ಕಾಲಿಗೆ ಏಟು ಬೀಳ್ತು ಸರ್.
ನಿಂಬೆಹಣ್ಣನ್ನು ಎರಡು ಕಡೆ ಸೀಳಿ ಒಳ್ಳೇದು ಮಾಡಪ್ಪ ಅಂತ ಥೂ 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 ಥೂ
ಸೊ ಏಟು ಬಿದ್ದಾದ್ಮೇಲೆ ನನಗೂ ಒಂದು ಗಾಬರಿಲಿ ಅಷ್ಟೊಂದು ಸ್ಪೀಡಾಗಿ ಓಡೋಕ್ಕೂ ಆಗಲಿಲ್ಲ. ಸೊ ಅದಾದಮೇಲೆ ಮನೆಗೆ ಬಂದು ನೋಡಿದ್ವಿ. ನೋಡಿದ್ರೆ 2 ಬೀರು ಹೊಡೆದಿದ್ದಾರೆ ಸರ್. ಒಂದು ಬೀರಲ್ಲಿ ಇದ್ದಿದ್ದು ನಮ್ಮ ಅಕ್ಕವ್ರ ಒಡವೆನ ಎತ್ಕೊಂಡು ಹೊರ್ಟೋಗಿದ್ದಾರೆ.
ನಮಸ್ಕಾರ ಮಾಡಿ ಬೀಗ ಹೊಡಿಯೋದು.
ಮತ್ತು ಅದು ಬಿಟ್ಟು ಬೆಳ್ಳಿ ಐಟಮ್ಗಳು ಎತ್ಕೊಂಡು ಹೊರ್ಟೋಗಿದ್ದಾರೆ
CCTV ಇದೆ ಅಲ್ವಾ ನಿಮ್ಮ ಮನೇಲಿ?
ಸರ್. ಇದೆ CCTV footage ಇಲ್ಲೇ ಇದೆ ಸರ್.
ಈ ಕಡೆ CCTV ಹೊಡಿತಾರೆ. ಹಾಂ, ಇವರೇನಾ ಕಳ್ಳರು?
ನಾನು ನಿಮಗೆ ಹಾಂ ಸರ್, ಹೌದು ಸರ್. ಇಲ್ಲಿ ಬಂದಿರೋದೆಲ್ಲ ನೀವೇ ನೋಡ್ಬೋದು ಸರ್.
ಹ್ಞೂ
2 ಕ್ಯಾಮ್ರಾದಲ್ಲೂ ಕೂಡ ಕ್ಯಾಪ್ಚರ್ ಆಗಿದೆ ಸರ್.
ಹ್ಞೂ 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 ಎಷ್ಟು ಜನ ಇದ್ರು ಒಟ್ಟು? 3 ಜನ. ಏನಾಯ್ತು?
ಸರ್ ನಮಸ್ತೆ.
ಹ್ಞೂ
ರಾತ್ರಿ 1:15 ಟೈಮಲ್ಲಿ ಇದು ಐಶ್ವರ್ಯ ಬಡಾವಣೆ ಅಂತೇಳಿ NCRTC ಹಿಂದ್ಗಡೆ ಇರೋದು ಫಸ್ಟ್ ಕ್ರಾಸಲ್ಲಿ ಈ ಕಳ್ಳರು 3 ಜನ ಯಾರೋ ಮಾಡಿದ್ದಾರೆ, ಕಳ್ತನ ಮಾಡಿ ಹೋಗಿದ್ದಾರೆ.
ಹ್ಞೂ ಈ ಕಡೆ ಇರೋದು ಗೊತ್ತಿಲ್ಲ ಅವನಿಗೆ. ಹ್ಞೂ
ಅದು ಹೇಗಾಗಿದೆ ಅಂತಂದರೆ ಬೆಳಿಗ್ಗೆ ಅವರು ಇಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗಿದ್ದು ಏನೋ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ. ಬಟ್ ರಾತ್ರಿ 1 ಗಂಟೆಗೆ ಈ ಮನೆಯವ್ರು ಬಂದಿದ್ದಾರೆ. ಇವರು ಗೇಟ್ಲೆಲ್ಲ ಬೀಗ ಎಲ್ಲ ಹಾಕೊಂಡು ಹೋಗಿ ರಾತ್ರಿ 1 ಗಂಟೆ ಬಂದ ತಕ್ಷಣ ಬಂದು ನೋಡಿದ್ದಾರೆ. ಬಂದು ನೋಡಿದ್ರೆ ಮೇನ್ ಗೇಟು ಸ್ಟೀಲ್ ಡೋರೆಲ್ಲ ಈ ಸೆಕ್ಯೂರಿಟಿ ಡೋರ್ ಓಪನ್ ಆಗಿರೋದು ನೋಡಿ ಗಾಬರಿ ಆಗಿದ್ದಾರೆ.
ಹೆದರ್ತಾ ಇದ್ರು ಮೇಡಮ್, ಹೆದರ್ತಾ ಇದ್ರು.
ಆ ತಕ್ಷಣ ಅವನು ಗಾಡಿ ನಿಲ್ಲಿಸಿ ಒಳಗಡೆ ಬರಬೇಕಾದ್ರೆ ಒಳಗಡೆಯಿಂದ 3 ಜನ ಗೊತ್ತಾಗಿ ಅವ್ರಿಗೇನು ಬಂದಿದ್ದಾರೆ ಕಳ್ಳರು 3 ಜನ.
ಯಾಕಂದ್ರೆ 3 ಜನ
ಹ್ಞೂ ಹ್ಞೂ ನಾನು ಓಡಿಸ್ತಿದ್ದಾನೆ.
ಅವರು ಈ ಒಂದು ಮಾಸ್ಕ್ ಕೂಡ ಹಾಕಿರಲಿಲ್ಲ. ಅಷ್ಟೊತ್ತಿಗೆ ಇವರು ಈ ಮನೆಯವರು ಕಿರ್ಚ್ಕೊಂಡ್ರಲ್ಲ ಜೋರಾಗಿ ಅಂತ ನಾವೆಲ್ಲ ಓಡ್ ಬಂದು ನೋಡ್ತಿದ್ದೀವಿ. ಅಷ್ಟೊತ್ತಿಗೆ ಅವನು ಆ ಹುಡುಗ ಮನೆಯವರು ಓನರು ಓಡಿಸ್ಕೊಂಡು ಹೋಗಿದ್ದಾರೆ ಅವ್ರನ್ನ.
ಹ್ಞೂ ಬಡ್ಡಿ ಮಗ ನಮ್ಮನೆ ಹತ್ರ ನೋಡಿದ್ದಾನೆ.
ಅದೆಲ್ಲ ಗೊತ್ತಾಗಿದೆ. ಬಟ್ ಏನಂತ ಗೊತ್ತಾಗ್ತಿಲ್ಲ. ಈಗೊಂದು ಕಳೆದ ವಾರ ಒಂದು ವಾರದ ಹಿಂದೆನೂ ಕೂಡ ಇಲ್ಲಿ ಕಳ್ತನ ಆಗಿದೆ ಇದೇ ಬೀದಿನಲ್ಲಿ, ಲಾಸ್ಟ್ ಮನೆಯಲ್ಲಿ.
ಕಡೆ
ಈ Police ಡಿಪಾರ್ಟ್ಮೆಂಟ್ನವ್ರಿಗೆ ನಾವು ಇದನ್ನ ಬಗ್ಗೆ ಅವರು ಕೂಡ ಕಂಪ್ಲೇಂಟ್ ಮಾಡಿದ್ದಾರೆ.
ಹ್ಞೂ
ನಮ್ಮ ರಿಕ್ವೆಸ್ಟ್ ಇಷ್ಟೇ, ದಯಮಾಡಿ Police ಡಿಪಾರ್ಟ್ಮೆಂಟ್ನವರು ಈಗಲಾದರೂ ಸ್ವಲ್ಪ ಬೀಟ್ಗಳನ್ನ ಜಾಸ್ತಿ ಮಾಡಿ ಈ ಜನಗಳಿಗೆ. ನಾವೆಲ್ಲ ಸೆಕ್ಯೂರಿಟಿ ತಗೊಂಡಿದ್ರು ಕೂಡ ಪೊಲೀಸ್ನವ್ರು ತಗೊಂಡಷ್ಟು ಪ್ರಭಾವಶಾಲಿಯಾಗಿ ಇರೋದಿಲ್ಲ. ನಾವು ಕೂಡ ರಾತ್ರಿ 1 ಗಂಟೆವರೆಗೆಲ್ಲ ಎಚ್ಚರ ಇರ್ತೀವಿ.
ಅಲ್ಲ, ಈ ಹಿಂದೆ 2-3 ಸಲ ಆಗಿದ್ರು ಕೂಡ ನೀವು ಮನವಿ ಕೊಟ್ಟರು ಪೊಲೀಸರು ಗಸ್ತು ಜಾಸ್ತಿ ಮಾಡಿಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ.
ಹೌದು ಹೌದು ಹೌದು, ನಾವು ಅದು ಗಸ್ತು ಮಾಡಿದಾರಂತೆ ಪಾಪ ಅವರು ಮಾಡಿದಾರೋ ಗೊತ್ತಿಲ್ಲ, ನಮಗೂ ಅರ್ಥ ಆಗ್ತಾ ಇಲ್ಲ. ನಾವು ಯಾಕಂದ್ರೆ ನೈಟ್ ಅಲ್ವಾ,
ಯಾಕಂದ್ರೆ ಪದೇ ಪದೇ ಇದೇ ಏರಿಯಾದಲ್ಲಿ ಆಗ್ತಿರೋದ್ರಿಂದ.
ಅದು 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 ಇದೇ ಕ್ರಾಸಲ್ಲಿ ಆಗಿದೆ. 2-3 ಸರಿ, 4ನೇ ಸರಿ ಆಗಿರೋದು ಈ ಸರಿ ಕಳ್ತನ.
ಹ್ಞೂ ಹ್ಞೂ
ಹಾಗಾಗಿ ದಯಮಾಡಿ Police ಡಿಪಾರ್ಟ್ಮೆಂಟ್ನವ್ರಿಗೆ ನಮ್ಮದೊಂದು ರಿಕ್ವೆಸ್ಟು, ಎಚ್ಚರ ವಹಿಸಿ, ಹೆಚ್ಚಿಗೆ ನಿಗಾ ವಹಿಸಿ ದಯಮಾಡಿ ಇಲ್ಲಿ ಎಲ್ಲರಿಗೂ ರಕ್ಷಣೆ ಕೊಡಬೇಕು. ಯಾಕಂದರೆ ನಾವು ಸಾರ್ವಜನಿಕರು ಏನು ವೆಪನ್ಸ್ ಇರಲ್ಲ, ಏನಿರಲ್ಲ, ನಮ್ಮ ಮೇಲೆ ಏನಾದ್ರು ಅಟ್ಯಾಕ್ ಆದಾಗ ಯಾವ ಜೀವಹಾನಿ ಆಗೋದು ಬೇಡ ಅನ್ನೋ ಒಂದು ಕಾರಣಕ್ಕೆ ನಿಮ್ಮಲ್ಲಿ ನಾವು ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ.
ಮಮ್ಮಿ.
ಸಂಬಂಧಪಟ್ಟವರೆಲ್ಲರೂ ಕೂಡ ದಯಮಾಡಿ ಇದಕ್ಕೆ ಪತ್ತೆ ಹಚ್ಚಿ ಇವ್ರು ಯಾರು ಮಾಡಿದ್ದಾರೆ ಅದನ್ನು ದಯಮಾಡಿ ಈ ಜನಗಳಿಗೆ ಸ್ವಲ್ಪ ನೆಮ್ಮದಿ ಕೊಡೋದಕ್ಕೆ ಪ್ರಯತ್ನ ಪಡಿ ಸರ್.
ಬಂದೆ.
ಹ್ಞೂ, ಒಂಚೂರು ಪೋಸ್ ಮಾಡಿ ಅದನ್ನ. ಪೋಸ್ ಆಗಲ್ವಾ? ಒಂಚೂರು ಹಿಂದೆ ಮಾಡಿ ಪೋಸ್ ಮಾಡಿ.